ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ರೈತರು ನಮ್ಮ ಅನ್ನದಾತರು, ವ್ಯವಸಾಯ ರೈತರ ಮೂಲ ಕಸುಬು. ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ರೈತರು ಪಟ್ಟಣ ನಗರಗಳತ್ತ ಮುಖ ಮಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವರಿಗೆ ಸರ್ಕಾರಿ ಉದ್ಯೋಗ ಸಿಕ್ಕಿದ್ರೆ ಸಾಕು, ನಗರದಲ್ಲಿ ವಾಸವನ್ನು ಮಾಡೋದಕ್ಕೆ ಇಷ್ಟಪಡುವಂತಹ ಇಂದಿನ ಬೆಳವಣಿಗೆಯ ಮಧ್ಯೆ ಹಳ್ಳಿಯಲ್ಲಿ ಹುಟ್ಟಿ ಉನ್ನತ ಸರ್ಕಾರಿ ಹುದ್ದೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಹುಟ್ಟೂರಿನಲ್ಲಿರ್ತಕ್ಕಂತಹ ತಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿಯನ್ನು ಮಾಡ್ತಾ ಇರ್ತಕ್ಕಂತಹ ಸರ್ಕಾರಿ ಅಧಿಕಾರಿಯೋರ್ವರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಫ್ರೆಂಡ್ಸ್, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಬಳಿಯ ದೊಡ್ಡಳ್ಳಿ ಗ್ರಾಮದ ಮೂಲ ನಿವಾಸಿಯಾದ ಸಿವಿಲ್ ಇಂಜಿನಿಯರ್ ಪದವೀಧರ ಹಾಗೂ ಈಗ ಬೆಂಗಳೂರಿನಲ್ಲಿ ನೆಲೆಸಿರುವ ಹಾಗೂ ಪ್ರಸ್ತುತ ಬೆಂಗಳೂರಿನ ಹೊಸಕೋಟೆಯಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಚೀಫ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಸೋಮೇಶ್ ಅವರು ತಮ್ಮ ಹುಟ್ಟೂರು ದೊಡ್ಡಳ್ಳಿ ಗ್ರಾಮದ ತಮ್ಮ ಜಮೀನಿನಲ್ಲಿ ಸಮಗ್ರ ಬೇಸಾಯವನ್ನು ಮಾಡ್ತಾ ಇರೋದ್ರ ಬಗ್ಗೆ. ಸ್ನೇಹಿತರೆ, ಸೋಮೇಶ್ ಅವರು ಜಿಲ್ಲೆಯೂ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿ ಇದೀಗ ನಿವೃತ್ತ ಸೇವೆಯ ಅಂಚಿನಲ್ಲಿರ್ತಕ್ಕಂತಹ ಸೋಮೇಶ್ ಅವರು ಬೆಂಗಳೂರಿನ ಹೊಸಕೋಟೆಯಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಮುಖ್ಯ ಕಾರ್ಯಪಾಲಕ ಅಭಿಯಂತರರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರ ನಡುವೆ ಸಹ ಪ್ರತಿ ವರ್ಷ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ದೊಡ್ಡಳ್ಳಿ ಗ್ರಾಮದ ತಮ್ಮ ಜಮೀನಿನಲ್ಲಿ ಸಮಗ್ರ ಬೇಸಾಯವನ್ನು ಮಾಡ್ತಾರೆ.
ಹೊರಗಡೆಯಿಂದ ಬರ್ತಾರಾ? ಫಸಲು ಕೊಯ್ದಿದ್ದೀರಾ ಸರ್ ಇವಾಗ?
ಸೋಮೇಶ್ ಅವರು ಈಗ ಒಂದು ಎಕರೆ ಗದ್ದೆಯಲ್ಲಿ ಕಲ್ಲಂಗಡಿ ಹಣ್ಣನ್ನು ಬೆಳೆದಿದ್ದಾರೆ. ಎರಡು ಎಕರೆ ಗದ್ದೆಯಲ್ಲಿ ಸಿಹಿಗೆಣಸು, ನಾಲ್ಕು ಎಕರೆ ಗದ್ದೆಯಲ್ಲಿ ಶುಂಠಿಯನ್ನು ಬೆಳೆದಿದ್ದಾರೆ.
ಹಾಂ ಹಾಂ ಸರ್, ಇದು ರೋಬೆಸ್ಟ್ ಅಲ್ವಾ?
ಇದೆಲ್ಲವೂ ಬೇಸಿಗೆಯಲ್ಲಿ ಬೆಳೆಯುವಂತಹ ಸಮಗ್ರ ಬೇಸಾಯವಾಗಿದೆ.
ಇದೆಷ್ಟು ಎಕರೆ ಇದೆ ಸರ್ ಅಡಿಕೆ ತೋಟ?
ಇವೆಲ್ಲ ಫಸಲಿಗೆ ಬಂದು ಕಟಾವು ಮಾಡಿದ ಮೇಲೆ ಸೋಮೇಶ್ ಅವರು ಮಳೆಗಾಲದಲ್ಲಿ ಭತ್ತವನ್ನು ಬೆಳೀತಾರೆ. ಇವರು ಗದ್ದೆಯಲ್ಲಿ ಕಪ್ಪು ತಳಿಯ ಕಲ್ಲಂಗಡಿಯನ್ನು ಬೆಳೆದಿದ್ದು, ಕಲ್ಲಂಗಡಿ ಕಾಯಿ ಫಸಲಿನ ಹಂತಕ್ಕೆ ಬಂದಿದೆ.
ಯಾವ ಇದಾದಮೇಲೆ ಹಾಂ ನೀವು ಮತ್ತೆ ಏನು ಹಾಕ್ತೀರಾ?
ಸ್ನೇಹಿತರೆ, ಸೋಮೇಶ್ ತಮ್ಮ ಮನೆಯ ಬಳಿ ಜಮೀನಿನಲ್ಲಿ ಅಡಿಕೆ ತೋಟ ಮಾಡಿದ್ದು, ಇದರ ನಡುವೆ ರೋಬೆಸ್ಟಾ ಕಾಫಿ ಗಿಡ, ವಿವಿಧ ಹಣ್ಣು ಹಂಪಲಿನ ಗಿಡ, ಬಟರ್ ಫ್ರೂಟ್, ಜಮ್ಮು ನೇರಳೆ, ವಿವಿಧ ಔಷಧಿ ಗಿಡಗಳನ್ನು ಬೆಳೆದಿದ್ದಾರೆ.
ಇಲ್ಲಿ ಅಡಿಕೆ ಇದೆ, ಬೇರೆ ಏನಾದರೂ ಗೆಣಸು. ಯಾವ ಗೆಣಸು?
ಇದರ ಜೊತೆಯಲ್ಲಿ ಜೇನು ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಅಡಿಕೆ ತೋಟವನ್ನು ಸಂಪೂರ್ಣವಾಗಿ ಸಾವಯವ ಪದ್ಧತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೋಮೇಶ್ ಸೇವೆಯಲ್ಲಿ ಇರೋದ್ರಿಂದ ಇಲ್ಲಿನ ಕಾರ್ಮಿಕರು ಜಮೀನನ್ನು ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಕೆಲವೊಮ್ಮೆ ಇವರ ಪತ್ನಿ ಸಹ ಇಲ್ಲಿಗೆ ಬಂದು ಜಮೀನನ್ನು ನೋಡಿಕೊಂಡು ಹೋಗ್ತಾರೆ.
ಇವರ ಇಬ್ಬರು ಪುತ್ರಿಯರು ಬೆಂಗಳೂರಿನಲ್ಲಿ ನೆಲೆಸಿದ್ದು, ಅಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸಿ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ರಜೆಯ ಸಂದರ್ಭ ತಪ್ಪದೆ ತಂದೆಯೊಂದಿಗೆ ಹಳ್ಳಿಗೆ ಬಂದು ಸಂಭ್ರಮಿಸ್ತಾರೆ. ಸ್ನೇಹಿತರೆ, ನಾವೀಗ ಸೋಮೇಶ್ ಅವರು ತಮ್ಮೂರಿನ ಜಮೀನಿನಲ್ಲಿ ಬೆಳೆದಿರುವ ಕಲ್ಲಂಗಡಿ ತೋಟ, ಸಿಹಿಗೆಣಸಿನ ಕೃಷಿ, ಅಡಿಕೆ ತೋಟವನ್ನು ವೀಕ್ಷಿಸೋಣ. ಅವರಿಂದಲೇ ಬೇಸಾಯದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ರೆಡಿನಾ?
ಸರ್, ಕಲ್ಲಂಗಡಿಗಳಿಗೆ ಎಷ್ಟು ದಿವಸ ಆಯ್ತು ಸರ್ ಇದು?
ಇದು ಫಿಫ್ಟಿ ಸೆವೆನ್ ಡೇಸ್ ಆಯಿತು, ಅರವತ್ತೇಳು.
ಕಟಾವಿಗೆ ಎಷ್ಟು ದಿವಸ ಕಟಾವು ಮಾಡ್ಬೋದು ಇದು?
ಅರವತ್ತರಿಂದ ಎಂಟರಿಂದ ಹತ್ತು ದಿವಸ.
ಹತ್ತು ದಿವಸ ಆಗಿ. ಈಗ ಎಷ್ಟು, ಐವತ್ತ ಎಷ್ಟು ಆಯಿತು? ಐವತ್ತೈದು ದಿವಸನಾ? ಓಕೆ.
ಇನ್ನು ಎಂಟು ದಿವಸದಲ್ಲಿ ಕೊಡೋದು.
ಹಾಂ, ಏನು ಸರ್ ಫರ್ಟಿಲೈಸರ್ ಏನೇನು ಕೊಡ್ತೀರಿ ಇದಕ್ಕೆ?
ಫರ್ಟಿಲೈಸರು ಮೂರು ಕೊಡ್ತೀವಿ: twenty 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 all nineteen all zero nineteen ninety, magnesium, potash.
Sir, ಇದು ಕೆ ಜಿ ಲೆಕ್ಕನಾ? ಎಷ್ಟೆಷ್ಟು ಕೆ ಜಿ ಬರುತ್ತೆ ಸರ್ ಇವು?
ಎರಡೂವರೆಯಿಂದ ಐದು ಕೆ ಜಿವರೆಗೆ ಇರ್ತದೆ.
ಬೇರೆ ಯಾರಾದ್ರು ಮಾಡಿದ್ದಾರಾ ಇದು ಕಲ್ಲಂಗಡಿ?
ಇದು ನಮ್ಮ ಪಕ್ಕದ ಹಾಸನ ಡಿಸ್ಟಿಕ್ಕು ಅಲ್ಲಿ
ಹಾಂ ಹಾಂ ಹಾಂ.
ಅವರೇ ನಮಗೆ ಗೈಡ್.
ಆಮೇಲೆ ನೀರು ಯಾವ ರೀತಿ ಹಾಯಿಸೋದು ಸರ್?
ಇದು ಡ್ರಿಪ್ ಇರಿಗೇಷನ್, ಹನಿ ನೀರಾವರಿ.
ಡ್ರಿಪ್ ಇರಿಗೇಷನಾ? ಹಾಂ ಹಾಂ
ಡೈರೆಕ್ಟ್ ಬೋರಲ್ಲಿಂದ ಡ್ರಿಪ್. ಇದಕ್ಕೆ ನೀವು ಕೇಳಿದ್ರಲ್ಲ, ಗೊಬ್ಬರ ಎಲ್ಲ ಕೊಡೋದು ಡ್ರಿಪ್ ಮುಖಾಂತರನೇ ಕೊಡೋದು. ಇರಿಗೇಷನ್ ವೆಂಚುರಿ ಇದೆ ಅದು.
ಹಾಂ ಹಾಂ. ಗೌರ್ಮೆಂಟ್ ಜಾಬಲ್ಲಿ ಅಧಿಕಾರಿ ಅಂತೀರಿ. ಇಲ್ಲಿ ನೋಡ್ಕೊಳ್ಳೋದು ಯಾರು ಸರ್ ಇದನ್ನು?
ಇಲ್ಲಿ ಕೆಲಸದವ್ರು ಇದ್ದಾರೆ.
ಓಕೆ, ಹಾಂ, ಅವ್ರು ನೋಡ್ಕೊಳ್ತಾರಾ?
ಇಲ್ಲಿ ಮಿಸ್ಸಸ್ ಬರ್ತಾ ಇರ್ತಾರೆ, ಮಕ್ಕಳು ಬರ್ತಾರೆ.
ಹಾಂ ಹಾಂ, ನೋಡ್ಕೊಳ್ಳೋಕ್ಕೆ.
ಯೆಲ್ಲೋ ಕಲರ್ದು ಶೀಟ್ ಮುಖಾಂತರನೇ ನೀರು ಕೊಡುತ್ತದು ಬೋರಲ್ಲಿಂದ ಡೈರೆಕ್ಟಾಗಿ. ಇದ್ರ ಇದ್ರ ಥ್ರೂ ನಮಗೆ ಮೆನ್ಯೂರು ಇತ್ಯಾದಿ ವೆಂಚುರಿ ಟ್ಯೂಬ್ ಬರುತ್ತೆ. ಇದನ್ನು ಗೇಟು ಕಂಟ್ರೋಲ್ ಮಾಡಿದರೆ ಇದು ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿ ಇಲ್ಲಿಂದ ತೊಗೊಳ್ತಾರೆ.
ಹ್ಞೂ
ಇದು ಫಿಲ್ಟ್ರ್. ಅದಕ್ಕೆ ಡ್ರಿಪ್ ಯಾವುದು ಬ್ಲಾಕ್ ಆಗಬಾರ್ದು ಅಂತೇಳಿ.
ಹ್ಞೂ.
ಸರ್ ಇದು ಸೀಗೆಣಸಲ್ವಾ?
ಹಾಂ ಹೌದು, ಸಿಗಣ.
ಹಾಂ, ಎಷ್ಟು ಟೈಮ್ ಆಯ್ತು ಸರ್ ಇದಕ್ಕೆ?
ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯಿತಾ? ಯಾವಾಗ ಇದನ್ನು ಫಸಲು ಕೀಳ್ಬೋದು?
ಒಂದೂವರೆ ಎರಡು ತಿಂಗಳು.
ಎರಡು ತಿಂಗಳು ಕೀಳ್ಬೋದು. ಇದು ಎಷ್ಟು ಎಕರೆ ಹಾಕಿದೆ ಸರ್ ಇದು?
ಸರಿ.
ಎಷ್ಟು ಎಕರೆ ಇದೆ ಸರ್ ಇದು?
ಇದು ಒಂದು ಎಕರೆ.
ಇದು ಫಸ್ಟ್ ಟೈಮ್ ಈ ರೀತಿ ಬೇಸಿಗೆಯಲ್ಲಿ ಈ ರೀತಿ ಗೆಣಸು ಬೆಳೆಯೋದು ಹೊಸ ಹೊಸ ಆಗ್ತಿದೆ.
ಇಲ್ಲ ಇಲ್ಲ, ವರ್ಷ ವರ್ಷ ಹಾಕ್ತೀವಿ. ಬೋರಲ್ಲಿ.
ಬೋರ್ವೆಲ್ ಮುಖಾಂತರ.
ಮಳೆ ಆಶ್ರಿತ ಕಷ್ಟ.
ಕೆ ಜಿಯ ಕ್ವಿಂಟಾಲ ಏನು ಲೆಕ್ಕ ಇದು?
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಯಾರು ವ್ಯಾಪಾರಿಗಳು ಬರ್ತಾರಾ ಸರ್? ಮಳೆಗಾಲ ಇಲ್ಲಿ ಭತ್ತ ಬೆಳೀತಾರಾ?
ಮಳೆಗಾಲ ಭತ್ತ ಮೆಣಸು ಹಾಕಿದ್ದಾರೆ, ಈ ವರ್ಷ ಭತ್ತ.
ಇದು ಎಷ್ಟು ಎಕರೆ ಇದೆ ಸರ್ ಅಡಿಕೆ ತೋಟ? ಒಂದು ಎಕರೆ ಇದೆ. ಸರ್ ಯಾವ ಹಾಂ ಹಾಂ ಗೊಬ್ಬರ ಅಂದರೆ ಯಾವ ಯಾವ ಗೊಬ್ಬರ ಮಾಡ್ತೀವಿ ಸರ್ ಇದಕ್ಕೆ? ಸಗಣಿ ಗೊಬ್ಬರನ ಏನಾದರೂ ಕೊಟ್ಟಿಗೆ ಗೊಬ್ಬರ?
ಸಗಣಿ ಗೊಬ್ಬರ, ಎರೆ ಗೊಬ್ಬರ, ಆಮೇಲೆ ಇನ್ನು ನೆಕ್ಸ್ಟ್ ಜೀವಾಮೃತ ಮಾಡಬೇಕು ಅಂತಿದ್ದೀನಿ.
ಹಾಂ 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 ಮುಂದೆ ಖರ್ಜೂರನಾ?
ಹಾಂ, ಮುಂದೆ. ಇದು ಖರ್ಜೂರ ಒಂದು ಐದಾರು ಗಿಡ ಇದೆ.
ಐದಾರು ಗಿಡ ಇದೆ.
ಇದು ನಾವೇ ತಿಂದ ಹಣ್ಣಲ್ಲಿ ಬೀಜ ಮಾಡಿ ಮಾಡೋದು.
ಹಾಂ, ಅದೇ ಸರ್. ಇದು
ಸರ್, ಇದು ಬಟರ್ ಫ್ರೂಟ್. ಇದರಲ್ಲಿ ಒಂದು ಹತ್ತು ಗಿಡ ಇದೆ.
ಬಟರ್ ಫ್ರೂಟು
ಆಲ್ ಸ್ಪೈಸಸ್. ಟೇಸ್ಟ್ ನೋಡಿ.
ಸೀಬೆ, ಕೆಂಪು ಸೀಬೆ ಅಂತನಾ?
ಪಿಂಕ್ ಸೀಬೆ.
ಹಾಂ.
ನರ್ಸರಿಗೆ ಏನಂತ ಹೇಳ್ತಾರೆ
ಇದನ್ನು ಹೇಗೆ ಕೀಳೋದು, ಏನು ಹೇಗೆ ಸರ್ ಇದು ಕೀಳೋದೆಲ್ಲ ಹೇಗೆ?
ಸರ್? ಇಲ್ಲ, ಇದು ಓಪನ್ ಮಾಡಿ ಅಲ್ಲಿ ನಮಗೆ ಜೇನೆ ಬೇರೆ ಹುಳು ಬೇರೆ ಇರ್ತದೆ.
ಹಾಂ ಹಾಂ,
ಜೇನು ತಗೋಬೋದು. ವರ್ಷಕ್ಕೆ ಒಂದೇ ಸರಿ ತಗೋಬೋದು.
ವರ್ಷಕ್ಕೊಂದು ಸರಿ ಸರ್. ಏಲಕ್ಕಿ ಇದೇನು ಸ್ಯಾಂಪಲ್ಗೆ?
ಸ್ಯಾಂಪಲ್ಗೆ ಹಾಕಿದ್ದೀನಿ ಸಕಲ ಸಕಲೇಶ್ಪುರ ತಳಿದು.
ಹಾಂ, ಸಕಲೇಶ್ವರ ಇದು.
ಈಗ ಇದನ್ನೇ ಮಳೆಗಾಲದಲ್ಲಿ ಸ್ಪ್ರೆಡ್ ಮಾಡೋಣಂತಿದೆ.
ಹಾಂ ಹಾಂ, ನೆಕ್ಸ್ಟ್ ಈ ತೋಟಕ್ಕೆ ಹಾಕ್ತೀರಿ ಸರ್ ಇದು?
ಇದೇ ಬುಡನೇ ಎಲ್ಲ ತೋಟಕ್ಕೆ ಸ್ಪ್ರೆಡ್ ಮಾಡಿ. ಹೌದು.
ಹೌದು ಹೌದು. ನಮಸ್ತೆ ಸರ್, ತಮ್ಮ ಹೆಸರು
ನಮಸ್ತೆ, ನನ್ನ ಹೆಸರು ಸೋಮಯ್ಯ ಅಥವಾ ಸೋಮೇಶ್.
ಸರ್? ಏನಾಗಿದ್ದೀರಾ ಸರ್ ನೀವು?
ನಾನು actually P W D engineer.
Okay, ಎಲ್ಲಿ ಸರ್ವಿಸ್ ಮಾಡ್ತಿದ್ದೀರಾ?
ಈಗ ಬೆಂಗಳೂರು ಡ್ಯೂಟಿ ಮಾಡ್ತಾಯಿದ್ದೆ, ಬಿ ಬಿ ಎಂ ಪಿಯಲ್ಲಿ.
ಬೆಂಗಳೂರಲ್ಲಿ ಮಾಡ್ತಿದ್ದೀರಾ ಸರ್. ಇಲ್ಲಿ ನಿಮ್ಮ ಊರಾ ಇದು?
ಹೌದು, ಸ್ವಂತ.
ಯಾವ ಊರು ಸರ್ ಇದು?
ಇದು ಆಲೂರು ಸಿದ್ದಾಪುರ ದೊಡ್ಡಳ್ಳಿ ಗ್ರಾಮ.
ದೊಡ್ಡಳ್ಳಿ ಗ್ರಾಮ. ಸರ್, ನೀವು ಇವಾಗ ವ್ಯವಸಾಯ ಮಾಡಿದ್ದೀರಲ್ಲ, ನಿಮಗೆ ಯಾವ ಉದ್ದೇಶದಿಂದ ನೀವು ಏನು ಮೂಲ ನೀವು ವ್ಯವಸಾಯಗಾರನ ಹೇಗೆ ಅಂತ?
ಮೂಲ ಮೂಲತಃ ವ್ಯವಸಾಯಗಾರರು.
ಹಾಂ ಹಾಂ
ಇದೆಲ್ಲ ಆ್ಯಕ್ಚುಲಿ ನಮ್ಮದು ಸ್ವಂತ ಕುಮಾರಳ್ಳಿ ಬಾಚಲ್ಲಿ ಇದು ಪರ್ಚೇಸ್ ಮಾಡಿದ್ದು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ.
ಹಾಂ ಹಾಂ ಹಾಂ.
ಅಲ್ಲಿಂದ ವ್ಯವಸಾಯ ಮಾಡ್ಕೊಂಡು ಬರ್ತಾಯಿದ್ವಿ.
ಈಗ ಏನೇನು ಬೆಳೆದಿದ್ದೀರಾ ಸರ್ ಈಗ?
ಬೇಸಿಗೆಯಲ್ಲಿ ಈಗ ಮಾಮೂಲಿ ಕಾಫಿ ಇದೆ ಮತ್ತು ಅಡಿಕೆ ಇದೆ, ಅದ್ರ ಜೊತೆ ಗೆಣಸು ಹಾಕಿದ್ದೀನಿ, ಕೆಸ ಇದೆ, ಆನಂತರ ಕಲ್ಲಂಗಡಿ ಬೆಳೆದಿದ್ದೀನಿ.
ನೋಡಿದ್ದೀವಿ ನಾವು ಕಲ್ಲಂಗಡಿ ಹಣ್ಣನ್ನು. ಅದು ಯಾವ ರೀತಿ ಸರ್ ಮೇಂಟೆನೆನ್ಸ್ ಮಾಡ್ತೀರಾ, ಹೇಗೆ ಫಸಲು ಹೇಗೆ, ಅದು ಸ್ವಲ್ಪ ವಿವರಣೆ ಮಾಡ್ತೀರಾ?
ಹೌದು, ಅದು ಫಸಲು ಅದು ಬೀಜದಿಂದ ಕಾಯಿ ಮಾರೋ ತನಕ ಮೂರು ತಿಂಗಳ ಬೆಳೆ ಅದು.
ಹಾಂ
ಇದನ್ನ ಬ ನಾವು ನರ್ಸರಿನಲ್ಲಿ ಇದನ್ನು ಸಸಿ ಮಾಡಿ ತಂದು ನೆಟ್ಟರೆ ಕೇವಲ ಅರವತ್ತು ಅರವತ್ತೈದು ದಿವಸದಲ್ಲಿ ಬೆಳೆ ಬರುತ್ತೆ. ಅದು ಕೆ ಜಿಗೆ ಮಿನಿಮಮ್ ಹತ್ತರಿಂದ ಒಂದು ಇಪ್ಪತ್ತು ರೂಪಾಯಿಗೆ ರೇಟ್ ಇರ್ತದೆ. ಸ್ವಲ್ಪ ಡಿಮ್ಯಾಂಡೇ ಇದೆ ಅದಕ್ಕೆ.
ಸರ್, ಮೇಂಟೆನೆನ್ಸ್ ಹೇಗೆ ಸರ್? ಕೆ ಏನು ಫರ್ಟಿಲೈಸರ್ಸ್ ಏನು ಹಾಕೋದು?
ಮೇಂಟೆನೆನ್ಸ್ಗೆ ಎಲ್ಲ ಹೌದು, ಎಲ್ಲ ಡ್ರಿಪ್ ಇರಿಗೇಷನ್ ಫರ್ಟಿಲೈಸರ್ಸ್ ಕೊಡ್ತಾಯಿದ್ವಿ ವೆಂಚುರಿ ಮುಖಾಂತರ, ಎಲ್ಲ ಕೆಮಿಕಲ್ ಫರ್ಟಿಲೈಸರ್ಸು.
ನೀರು ಹೇಗೆ, ಬೋರ್ವೆಲ್ ಇದೆಯಾ?
ನೀರು ಕೂಡ ಡ್ರಿಪ್ ಬೋರಲ್ಲಿಂದ ಡೈರೆಕ್ಟು ಡ್ರಿಪ್ ಇರಿಗೇಷನ್ ಕೊಡ್ತಾಯಿದ್ವಿ.
ಸಮಗ್ರ ವ್ಯವಸಾಯ ಮಾಡಿದರೆ ಇವಾಗ ಇಲ್ಲಿ ಪಕ್ಕದ ಫಾರೆಸ್ಟ್ ಇದೆ, ಈ ಕಾಡು ಪ್ರಾಣಿಗಳು ಇರ್ತವೆ ಇಲ್ಲಿ.
ಹೌದು ಹೌದು
ನೀವು ಅದಕ್ಕೆ ಏನು ಇದು ಮಾಡ್ತೀರಂತ ಅದನ್ನು ಅವಾಯ್ಡ್ ಮಾಡಲಿಕ್ಕೆ?
ಸರ್, ಈಗ ಕಲ್ಲಂಗಡಿಗೆ ನಾನು ಪ್ರೊಟೆಕ್ಟ್ ಮಾಡಿದ್ದೀನಿ ಕೇವಲ ಶೆಡ್ ನೆಟ್ಟಿಂದ.
ಹಾಂ
ಜಿಂಕೆಗಳಾಗಲಿ ಅಥವಾ ಆನೆ ಆಗಲಿ ನವಿಲಾಗಲಿ ಯಾವ ಕೂಡ ಅದರೊಳಗೆ ಇದುವರೆಗೆ ಎಂಟ್ರಿ ಆಗಿಲ್ಲ.
ಹಾಂ ಹಾಂ
ಮತ್ತು ಇನ್ನೊಂದು ಮೆಥಡ್ ಇದೆ, ಅದನ್ನು ಮಾಡಬೇಕು. ತೋಟ ಇತ್ಯಾದಿಗೆ ಈ ಒಂದು ಗೋಣಿ ಚೀಲ ಇದೆಯಲ್ಲ, ಅದಕ್ಕೆ ವೇಸ್ಟ್ ಆಯಿಲ್ ಅಥವಾ ಗ್ರೀಸ್ ಹಾಕಿ ಖಾರದ ಪುಡಿ ಎರಚ್ಬಿಟ್ಟು ಅದನ್ನು ಕಟ್ಟಿದರೆ ಆ ಘಾಟಿಗೆ ಆನೆ ಬರುವುದಿಲ್ಲ.
ಏನು ಸರ್ ಅದು? ಹಾಂ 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 ಹ್ಞೂ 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 ಬೇರೆ ಯಾವ ವ್ಯವಸಾಯ ಮಾಡಿದ್ದೀರಾ ಸರ್ ಇವಾಗ ಬೇಸಿಗೆಯಲ್ಲಿ?
ಬೇಸಿಗೆಯಲ್ಲಿ ಅಷ್ಟೇ ಕೆಸ, ಗೆಣಸು ಮತ್ತು ಕಲ್ಲಂಗಡಿ.
ಜಿ
ಹಾಂ, ಶುಂಠಿ
ಶುಂಠಿ ಹಾಕಿದ್ದೀರಾ? ಓಕೆ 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 ಸರ್.
ಅಡಿಕೆ.
ಹೇಳಿದೆ.
ನೀವು ಇರೋದಿಲ್ಲ ಸರ್ ಈಗ ಬೆಂಗಳೂರಾ?
ಹಾಂ, ಬೆಂಗಳೂರು. ಇನ್ನೂ ಸ್ವಲ್ಪ ಸರ್ವಿಸ್ ಇದೆ, ರಿಟೈರ್ಮೆಂಟ್ ಟೈಮು.
ಹಾಂ ಹಾಂ ಸರಿ, ಪರಿಚಯ ಮಾಡಿಕೊಡಿ ಸರ್ ನಿಮ್ಮ ಫ್ಯಾಮಿಲಿ.
ನಾನು ಲತಾ ಅಂತೇಳಿ, ನನ್ನ ಶ್ರೀಮತಿ, ಇವಳು ಸಿಂಚನ ನನ್ನ ಮಗಳು, ಇನ್ನೊಬ್ಬಳು ಇಂಚರ, ಇನ್ನೊಬ್ಬಳು ಮಗಳಿದ್ದಾಳೆ.
ನಮಸ್ತೆ. ಸಿಂಚನ.
ವ್ಯವಸಾಯದ ಬಗ್ಗೆ ತಿಳುವಳಿಕೆ ಇದೆಯಾ ಅಲ್ಲ ಹೇಗೆ?
ಇದೆ ಸ್ವಲ್ಪ, ಜಾಸ್ತಿ ಏನಿಲ್ಲ.
ಸ್ವಲ್ಪ ತಿಳುವಳಿಕೆ ಇದೆ.
ಅವರು ವ್ಯವಸಾಯಗಾರ ಮಗಳೇ.
ಮೇಡಮ್ ನೀವೇನಾಗಿದ್ದೀರಾ ಮೇಡಮ್?
ನಾನು ಫ್ಯಾಷನ್ ಡಿಸೈನರು, ಶೂಟ್ಸ್ ಮಾಡ್ತೀನಿ. ಬಿಗ್ ಬಾಸ್ ಇಶಾನಿ, ಆಮೇಲೆ ಆರ್ ಸಿ ಬಿ ಶೂಟ್ ಮಾಡಿದ್ದೆ ಆ, ಮೊನ್ನೆ ವಿರಾಟ್ ಕೊಹ್ಲಿ, ಗ್ಲೆನ್ಸ್ ಮ್ಯಾಕ್ಸ್ವೆಲ್ ಅವ್ರ ಜೊತೆ ಎಲ್ಲ. ಪ್ರಾಜೆಕ್ಟ್ಸ್ ಬರ್ತಾ ಇರುತ್ತೆ. ಆ ಪ್ರಾಜೆಕ್ಟ್ಸ್ ಇಲ್ಲದೆ ಇರಾಗ ಬಂದು ಅಪ್ಪಂಗೆ ಹೆಲ್ಪ್ ಮಾಡ್ತೀನಿ. ಅವ್ರಿಗೂ ಸ್ಟೈಲ್ ಮಾಡಿದ್ದೆ.
ನೀವು ಹೆಂಗೋ ಸಿಟೀಲಿ ಈಗ ಓದಿದ್ದು ಬೆಳೆದಿದ್ದು ಮತ್ತು ಈಗ ಆಲ್ರೆಡಿ ಇರೋದೆಲ್ಲ ಅಲ್ಲಿ, ಈ ನಿಮ್ಮೂರು ಇಲ್ಲಿ ಹಳ್ಳಿ, ನಿಮಗೆ ಹೇಗೆ ಅನಿಸುತ್ತೆ ಅಂತ ಅದು?
ಹಾಂ ಹಾಂ ಇಲ್ಲ. ಹಾಂ, ಇಲ್ಲಿಗೆ ಬರೋಕೆ ಖುಷಿ ಆಗುತ್ತೆ. ಯಾಕಂದರೆ ಅಲ್ಲಿ ಟ್ರಾಫಿಕ್ ಜಂಜಾಟಕ್ಕೆ ರಜಾ ಸಿಕ್ಕಿದ್ರೆ, ಪ್ರಾಜೆಕ್ಟ್ಸ್ ಇಲ್ಲ ಅಂದರೆ ಇಲ್ಲೇ ಬರೋದು ನಾವು ಜಾಸ್ತಿ. ಇಲ್ಲಿ ತಂಪಾಗಿ ತುಂಬ ಖುಷಿ ಆಗುತ್ತೆ ನಮಗಂತೂ ಬರೋಕ್ಕೆ. ಪಪ್ಪ ಮೊದಲಿಂದಾನು ಊರಿಗೆ ಕರ್ಕೊಂಡು ಬರ್ತಾ ಇದ್ದಿದ್ದು, ಸೊ ಅಭ್ಯಾಸ ಆಗಿದೆ ಚಿಕ್ಕದ್ರಿಂದ.
ಮೇಡಮ್ ನೀವು ಹೌಸ್ ಆದಮೇಲೆ ನೀವು ಏನು ಮಾಡ್ತೀರಿ ಇಲ್ಲಿ? ವ್ಯವಸಾಯ ಇಲ್ಲಿ ಇರ್ತೀರಾ?
ಇದೆ ಇಲ್ಲೇ ನೆಲೆಸಿ ಸಮಗ್ರ ಕೃಷಿ ಮಾಡೋಣ ಅಂತಿದ್ದೀವಿ.
ಸಮಗ್ರ ಕೃಷಿಗೆ. ಓಕೆ. ಸಿಚುವೇಷನಲ್ಲಿ ಹಳ್ಳಿಯಿಂದ ಹುಡುಗರೆಲ್ಲ ಸಿಟಿಗೆ ಹೋಗ್ತಾ ಇದ್ದಾರೆ ಹಳ್ಳಿಯನ್ನು ಬಿಟ್ಟು.
ಹೌದು,
ಅದಕ್ಕೆ ನೀವು ಏನು ಅವ್ರಿಗೆ ಒಂದು ಟಿಪ್ಸ್ ಹೇಳ್ತೀರಾ ಅವ್ರಿಗೆ?
ನಾನು ಯುವಕರಿಗೆ ಹೇಳೋದು ಅಂತಂದರೆ, ಬೆಂಗಳೂರಲ್ಲಿ ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳದಲ್ಲಿ ದುಡಿತಾ ಇದ್ದಾರೆ.
ಹಾಂ ಹಾಂ
ಅವ್ರ ಜಮೀನಿನಲ್ಲಿ ಅದೃಷ್ಟವಶಾತ್ತು ನೀರೇನೋ ಸಿಕ್ಕಿದರೆ ಇಲ್ಲೇ ವ್ಯವಸಾಯ, ಸಮಗ್ರ ವ್ಯವಸಾಯ ಮಾಡಬೇಕು, ಒಂದನ್ನೇ ಮಾಡಬಾರ್ದು. ಸಮಗ್ರ ಕೃಷಿ ಮಾಡಿದರೆ ಒಂದು ಬೆಂಗಳೂರು ಜಾಬ್ಗಿಂತ ಉತ್ತಮವಾಗಿ ಇಲ್ಲಿ ಬದುಕಬಹುದು.
ವ್ಯವಸಾಯ.
ಹೌದು.
ಓಕೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.
ಎಂತ ನೇರಳೆನದು?